ಧರ್ಮಸ್ಥಳದ ವಿಚಾರದಲ್ಲಿ ಯಾವ ರೀತಿ ನಮ್ಮ ನಮ್ಮ ಮಧ್ಯೆ ಗಲಭೆ ಮಾಡೋ ಪ್ರಯತ್ನ ನಡೆದಿದೆ ಅಂಡ್ ಆಲ್ಸೋ ನನ್ಗಿರೋ ಡೌಟ್ಸ್ ಹೇಳ್ತೀನಿ ಕೇಳಿ. ಸಮೀರ್ ವಿಡಿಯೋದಲ್ಲಿ ಫಸ್ಟ್ ಟ್ರಿಗರ್ ಮಾಡಿದ್ದು ದಲಿತರನ್ನ. ವೀರೇಂದ್ರ ಹೆಗ್ಗಡೆ ಅವರಿಗೆ ದಲಿತರನ್ನ ಕಂಡ್ರೇನೆ ಆಗ್ತಿರ್ಲಿಲ್ಲ. ಅಂಡ್ ಬಂದಿರುವ ಮುಸುಕುದಾರಿ ಕೂಡ ಒಬ್ಬ ಬಡ ದಲಿತ, ಅವನನ್ನ ಹೆದರ್ಸಿ ಹೆಣ ಉಳಿಸ್ತಾ ಇದ್ರು ಅಂದ. ಅಂಡ್ ಅವನಿಗೆ ಇವನಿಟ್ಟ ಹೆಸರು ಭೀಮ, ಜೈ ಭೀಮ್. ಅಲ್ಲಿಗೆ ದಲಿತರು ಕ್ಲೀನ್ ಬೋಲ್ಡ್. ನೆಕ್ಸ್ಟ್, ನಮ್ಗೆ ಭಾರತೀಯರಿಗೆ, ಅದರಲ್ಲೂ ಕನ್ನಡಿಗರಿಗೆ ಹೆಣ್ಣು ಅಂದ್ರೆ ಗೌರವ. ಅದರಲ್ಲೂ ಹೆಣ್ಣಿನ ಮೇಲೆ ದೌರ್ಜನ್ಯ ಆಗಿದೆ ಅಂತ ಅಂದ್ರೆ ಬರೋ ಕೋಪದ ಲೆವೆಲ್ಲೇ ಬೇರೆ. ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡ. ಸಾವಿರಾರು ಹೆಣ್ಣು ಮಕ್ಕಳ ರೇಪ್ ಮಾಡಿ ಹೂತಿದ್ದಾರೆ ಅಂದ. ಜಸ್ಟ್ ಇಮ್ಯಾಜಿನ್, ಆ ಗುಂಡಿಗಳಲ್ಲಿ ಅಟ್ಲೀಸ್ಟ್ ಮೂರರಿಂದ ನಾಲ್ಕು ಹೆಂಗಸರ ಕಳೆಬರ ಸಿಕ್ಕಿದಿದ್ರೆ ಇವತ್ತಿನ ಕತೆನೇ ಬೇರೆ ಆಗ್ತಿತ್ತು. ಅಂಡ್ ಒಂದ್ ತಿಳ್ಕೊಳ್ಳಿ, ಎಫ್ ಎಸ್ ಎಲ್ ರಿಪೋರ್ಟ್ಗಳಲ್ಲಿ ಹತ್ತರಿಂದ ಹದಿನೈದು ವರ್ಷದ ಹಳೆ ಬಾಡಿಗಳು ಗಂಡೋ ಹೆಣ್ಣೋ ಅಥವಾ ಮ್ಯಾಕ್ಸಿಮಮ್ ಕಾಸ್ ಆಫ್ ಡೆತ್ ಗುರುತಿಸಬಹುದೇ ಹೊರತು ರೇಪ್ ಆಗಿದೆಯೋ ಇಲ್ವೋ ಅಂತ ಕಂಡುಹಿಡಿಯೋದು ನಿಯರ್ಲಿ ಇಂಪಾಸಿಬಲ್. ಸಾಕ್ಷಿನೇ ಇಲ್ಲದೆ ವಿಡಿಯೋ ಮಾಡಿ ಎಲ್ಲರನ್ನೂ ಟ್ರಿಗರ್ ಮಾಡೋ ಪ್ರಯತ್ನ ಪಟ್ಟ. ವಾಹ್. ನನಗೆ ತುಂಬಾ ಕಾಡ್ತಿರೋ ಡೌಟ್ ಏನಂದ್ರೆ, ಭೀಮಾ ಒಬ್ಬ ಕೂಲಿ ಕೆಲಸ ಮಾಡೋ ವ್ಯಕ್ತಿ, ಆಲ್ಸೋ ಅನ್ಎಜುಕೇಟೆಡ್. ಕೆ ವಿ ಧನಂಜಯರ್ ಅಂತ ಒಬ್ಬ ಸುಪ್ರೀಂ ಕೋರ್ಟ್ ಫೇಮಸ್ ಲಾಯರ್ ಇದ್ದಾರೆ ಅಂತ ನನಗೆ ಗೊತ್ತಾಗಿದ್ದೆ ಈ ಕೇಸ್ ಬಂದ್ಮೇಲೆ. ಬಟ್ ಭೀಮಂಗೆ ಮುಂಚೆನೆ ಗೊತ್ತು. ಅಂಡ್ ಧನಂಜಯರವರು ವಿತೌಟ್ ಫೀಸ್ ಕೆಲಸ ಮಾಡಿದ್ರೆ ಓಕೆ, if not ಒಬ್ಬ ಸುಪ್ರೀಂ ಕೋರ್ಟ್ ಲಾಯರ್ನ ಅಫೋರ್ಡ್ ಮಾಡೋ ಮಟ್ಟಿಗೆ ಕೂಲಿ ಕೆಲಸಗಾರ ಭೀಮಾ. ಓಕೆ. ಅಂಡ್ ಇಲ್ಲಿವರೆಗೆ ಆ ಅನಾಮಿಕನ ಒರಿಜಿನಲ್ ಹೆಸರು, ಐಡೆಂಟಿಟಿ ಅಥವಾ ಅವನ ಮುಖ ಕೂಡ ಪಬ್ಲಿಕ್ಗೆ ತೋರಿಸಿಲ್ಲ. ಬಟ್ ನಾಲ್ಕು ಜನ ಬರ್ತಾರೆ, ಇವನು ಹೆಣ ಹುಳುವಾಗ ನಾವು ನೋಡಿದೀವಿ, ನಾವು ತೋರಿಸ್ತೀವಿ ಅಂತ. ಸ್ಟ್ರೇಂಜ್ ಅಲ್ವಾ? ಏನಿಲ್ಲ, ಇವ ಹೂತಾಕುವಾಗ ನಾವು ನೋಡಿದೀವಿ, ಅವಾಗ ಬಾಡಿ ಇತ್ತು, ಇವಾಗಿಲ್ಲ. Eye witness Bhima safe. <laughs> What a plan. And ರಸ್ತೆಗಳು ಗುಂಡಿ ಬಿದ್ದಿದಾವೆ ಮುಚ್ಚಿ ಅಂತ ವರ್ಷಾನ್ಗಟ್ಲೆ ಬಡ್ಕೊಂಡ್ರು ತಲೆ ಕೆಡಿಸ್ಕೊಳ್ಳದೆ ಇರೋ ನಮ್ಮ ಸರ್ಕಾರ ಒಬ್ಬ ಅನಾಮಿಕ ವ್ಯಕ್ತಿ ಹೇಳಿಕೆ ಕೊಟ್ಟ ಕೂಡಲೇ ಎಸ್ ಐ ಟಿ ಫಾರ್ಮ್ ಮಾಡಿ ಹದಿನೈದರಿಂದ ಇಪ್ಪತ್ತು I P S ಅಧಿಕಾರಿಗಳನ್ನ ಗುಂಡಿ ತೆಗೆಯೋಕ್ ನೇಮಿಸ್ಬಿಟ್ರು. ಅಂಡ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರು ಕೇಳಿದಕ್ಕೆ ಜಿ ಪಿ ಆರ್ ಮಿಷಿನ್ ಕೂಡ ತರಿಸ್ಬಿಟ್ರು. ಎಷ್ಟೊಂದು ಖರ್ಚು. But K S R T C ಎಂಪ್ಲಾಯೀಸ್ಗೆ salary ಕೊಡೋಕೆ ಸರ್ಕಾರದ ಹತ್ರ ಫಂಡ್ ಇಲ್ಲ. ವಾಹ್. ಅಂಡ್ ಇನ್ನೊಬ್ಬ ವ್ಯಕ್ತಿ ಇನ್ನೊಂದು ಸಾವಿನ ದೂರ್ ತಗೊಂಡ್ಬರ್ತಾನೆ, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಇಷ್ಟು ವರ್ಷ ಯಾಕಪ್ಪ ದೂರ್ ಕೊಡ್ಲಿಲ್ಲ ಅಂದ್ರೆ ನಂಗೆ ಇಷ್ಟು ವರ್ಷದಿಂದ ಜೀವ ಭಯ ಇತ್ತು ಅಂತಾನೆ. ನೆಕ್ಸ್ಟ್ ಡೇ ಮೀಡಿಯಾ ಮುಂದೆ ರಾಜ ರೋಷವಾಗಿ ಹೇಳ್ತಾನೆ, ನಾನ್ ಯಾಕ್ರಿ ಯಾವಾಗ ಹೆದರ್ಬೇಕು, ನಮ್ ತಾಯಿ ಊರು ಇದು ಅಂತ. ಆಹಾ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಏನ್ ಗೊತ್ತಾ, ಯಾವ್ದಾವ್ದು ಹಳೆ ಪ್ರಕರಣಗಳನ್ನ ರೀ ಇನ್ವೆಸ್ಟಿಗೇಟ್ ಮಾಡಿ ಅಂತ ಯಾರ್ಯಾರೋ ಬರ್ತಿದ್ದಾರೆ. ಸೌಜನ್ಯ ಪ್ರಕರಣ ಒಂದು ಬಿಟ್ಟು, ಅದು ಜೇಬಲ್ಲೇ ಸಾಕ್ಷಿ ಇದ್ರೂ ಕೂಡ. ಮತ್ತೆ ನಾವು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಯಾಕೆ ಸಾಯ್ತಿದೀವಿ ನಂಗೆ ಗೊತ್ತಾಗ್ತಿಲ್ಲ. ಅಂಡ್ ಕೇಸ್ ನಡೆಸ್ತಿರೋ ಬಾಲನ್ ರವರು ನನಗೆ ಫೀಸ್ ಕೊಟ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕೂಡ ವಾದ ಮಾಡ್ತೀನಿ ಅಂದ್ರು. ಹಾಗಾದ್ರೆ ಇವಾಗ ಫೀಸ್ ಕೊಡ್ತಿರೋ ಯಾರು ನಿಮ್ಗೆ? ಅಂಡ್ ಸಮೀರ್ ಸಾಕ್ಷಿನೇ ಇಲ್ಲದೆ ವಿಡಿಯೋ ಮಾಡಿ ಶಿವತಾಂಡವ, <laughs> ಕಲ್ಮಾ ಓದನ್ ಬಾಯಿಲಿ ಶಿವತಾಂಡವ. ನಿನಗ್ ನೀನೇ ಸಾಟಿ ಮಂಜುನಾಥ. ಸಮೀರ್, ಆಲ್ರೆಡಿ ಶಿವತಾಂಡವ ಶುರು ಆಗಿದೆ. ನೀನ್ ಯಾವ ತರ ಶಿವತಾಂಡವ ಕೇಳಿದ್ಯಾ? ಹೇಳ್ತೀನಿ ಕೇಳು. ಜಟಾಟ ವೀಗ ಲಜ್ಜಲ ಪ್ರವಾಹ ಪಾವಿತಸ್ಥಲೆ ಗಲೇವ ಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಂ ಡಮಡ್ಡ ಮಡ್ಡ ಮಡ್ಡ ಮನ್ನಿ ನಾದ ವಡ್ಡ ಮರ್ವಯಂ ಚಕಾರ ಚಂಡ ತಾಂಡವಂ ತನೋತ್ತು ನಂ ಶಿವಂ ಶಿವಂ.